ತಿಪಟೂರು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದಲ್ಲಿ ಕಳ್ಳತನಕ್ಕೆ ಯತ್ನ, ಆರೋಪಿ ಪೊಲೀಸರ ವಶಕ್ಕೆ. ನಗರದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದಲ್ಲಿ ಕಳ್ಳತನ ಮಾಡಲು ಪ್ರಯತ್ನಿಸಿದ್ದ ಓರ್ವ ಕಳ್ಳನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಲಾಗಿದೆ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ರೈಲ್ವೆ ಹಳಿಗಳ ಕಡೆಯಿಂದ ನಗರದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ, ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಸಂಕೀರ್ಣ ದೇವಾಲಯದ ನೈಋತ್ಯ ಮೂಲೆಯಿಂದ ಒಳಗೆ ಬಂದ ಕಳ್ಳ ಸಿಸಿಟಿವಿ ಕ್ಯಾಮೆರಾ ನಾಶಪಡಿಸಿ ವ್ಯವಸ್ಥಾಪಕರ ಮನೆಯ ಚಿಲಕ ಹಾಕಿ ಕಳ್ಳತನಕ್ಕೆ ತೊಡಗಿದಾಗ ಎಚ್ಚರಗೊಂಡ ವ್ಯವಸ್ಥಾಪಕ ರಂಗನಾಥ್ ಎದುರಿನ ನ್ಯೂ ಮಾಡರ್ನ್ ಹೇರ್ ಡ್ರೆಸ್ ಮತ್ತು ಮಂಜುನಾಥ ಸೌಂಡ್ಸ್ನ ಲಿಂಗರಾಜುಗೆ ಫೋನ್ ಮಾಡಲಾಗಿ ಆತ ಬಂದು ಚಿಲಕ ತೆಗೆದು ಇಬ್ಬರು ನೋಡಿದಾಕ್ಷಣ ಚಿಗರಿಯಂತೆ ಓಡಿದ ಕಳ್ಳ ನಲ್ಲಿ ಮರ ಹತ್ತಿ ಹೊರಹೋಗುವ ಪ್ರಯತ್ನ ನಡೆಸಿದ್ದು, ಆತನ ಕಾಲು ಹಿಡಿದೆಳೆದು ಬೀಳಿಸಿ ಪೊಲೀಸರನ್ನ ಕರೆಸಿ ಒಪ್ಪಿಸಲಾಗಿದೆ. Track pant, T shirt, monkey ಟೋಪಿ, ಹ್ಯಾಂಡ್ ಗ್ಲೌಸ್ ಧರಿಸಿ ಲುಂಗಿ ಹೊಂದಿದ್ದ ಕಳ್ಳನಿಂದ ಎರಡು ತಾಳಿ, ಸ್ಕ್ರೂ ಡ್ರೈವರ್, ರಾಡು, ಚಾಕು, ಮೊಬೈಲ್ ವಶಕ್ಕೆ ಪಡೆಯಲಾಗಿದ್ದು, ಆರೋಪಿ ದೇವಾಲಯಗಳನ್ನೇ ಕಳವು ಮಾಡುವೆ ಕೆಲಸ ಮಾಡಿಕೊಂಡಿದ್ದ ಈತ ಈ ಹಿಂದೆಯೂ ಸಹ ಎರಡು ಬಾರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದಲ್ಲಿ ಕಳ್ಳತನ ಮಾಡಿದ್ದ ಎನ್ನಲಾಗಿದ್ದು, ತಿಪಟೂರು ನಗರ ಪೊಲೀಸ್ ಠಾಣೆಯ ಪೊಲೀಸರು ಆರೋಪಿಯನ್ನ ವಶಕ್ಕೆ ಪಡೆದಿದ್ದು ಪ್ರಕರಣ ದಾಖಲಿಸಿ ತನಿಖೆಯನ್ನ ಕೈಗೊಂಡಿದ್ದಾರೆ. ವರದಿ ಮಂಜುನಾಥ್. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
Dance ನಾಟಕ.
ನೀನು ಅಷ್ಟೇ, ನಿಯತ್ತಾಗಿರು ಎಲ್ಲಾರ ಹತ್ರನು. ಅದು ಬಿಟ್ಟಾಕು. ಹಾ, ಆಮೇಲೆ ಬೆಳಗ್ಗೆ ಕರ್ಕೊಂಬರ್ರಣ ದತ್ತಣ್ಣ, ಬೆಳಗ್ಗೆ ಕರ್ಕೊಂಬರ್ರಿ.
ತೀರಾ ಚೈತೀರಾ? ಹಾಂ.
ಬರ ಬೈ ರಮ
ಬಾ, ಎದ್ದು ಎದಳ
ಎದ್ ಬರ.
ಎದ ಎದ
ಎದೋ ಎದೋ ಹೋಗ, ನಡೆ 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 ಎದೋ.
ಎಳ್ಕಳ ಎಳ್ಕಳ, ಈ ಕಡೆ ಕರ್ಕೊಂಬರ.
ಎದಳ ಎದ್ದಳ ಏನಾಗಲ್ಲ ಲೇ.
ಬೇಡ, ನಾಟಕ ಬೇಡ, ನಡಿ ಎದೋ.
ಹಾಂ, ಅದೇ.
ಬಿಡು ಬಿಡು ಬಿಡು.
ಸಂಜೆ ಒಂದು ಆಟೋ ಕಳ್ಸ
ಡೋರ್ಲ್ಲ ಸುಟ್ಟಾಗಿ ದೇವಸ್ಥಾನದಲ್ಲ ಲೋಪರ್ ನನ್ ಮಗ.
ಹಾ, ಫೋನ್ ಮಾಡು. ಇಲ್ಲಿ ಮನೆ
ಏಯ್ ಏಯ್ ಅಣ್ಣ, ಬೇಡ ಬೇಡ, ಡಿಸ್ ಮಾಡಿದ್ನ ಬೇಡ.
ಹೊಡಿಬೇಡ್ರಿ, ಅವ್ರು ಬಂದ್ಮೇಲೆ ಮುಟ್ಟಕ್ ಹೋಗ್ಬಾರ್ದು.
ಯಾಕೊತ್ತಾ, ಏನ್ ಹೆಚ್ಚು ಕಮ್ಮಿ ಆದ್ರೆ ಗೊತ್ತಾಗ್ತಾ? ಬೇಡ ಅಣ್ಣ.
ಆರ್ ಆರು ತಿಂಗಳು ನಿದ್ದೆ ಮಾಡಿಲ್ಲ ರೀ ನಾವು.
ಹೂಣ ಗೊತ್ತು, ನಿದ್ದೆ ಮಾಡಿಲ್ಲ.
ಏ ಅಂತ ಹೇಳಿ ನೀನು ಆರು ತಿಂಗಳು ಜಮ ಆಯ್ತು ನಮ್ಗೆ.
ಬಂದ್ಬಿಡಪ್ಪ ಗುರು.
ಅಣ್ಣ, ಅವನು ಕಾಯ್ತಾ, ನೀನು ಕಾಯ್ತಿದ್ಯಾ ಗೊತ್ತು.
ಇಲ್ಲ, ಅವನಿಗೆ ಬಾಸತಿರ್ಲಿ.
ಏ, ಸುಮ್ಮನೆ ಇರು ನೀನು, ಮಾತಾಡ್ಬೇಡ, ಸುಮ್ಮನೆ ಇರು ನೀನು. ಅವ್ರ ಮ್ಯಾನೇಜರು, ಮುಚ್ಕೊಂಡು ನಿಂತ್ಕೊ ನೀನು.
ಹ್ಞೂ ಅಣ್ಣ, ಬೇಡ.
ಓ, ನಿಂತ್ಕೊ ಸುಮ್ಮನೆ. ಎರಡು ತಾಳಿ ದತ್ತಣ್ಣ, ಜೋಬಲ್ಲಿ ಇತ್ತು ತಾಳಿ, ಇವ್ರ ಕೈ ಕೊಟ್ಟಿದ್ದೀನಿ ಎರಡು.
ಹ್ಞೂ, ಅದೇ ಇನ್ನೇನು ಇನ್ನೇನು ಜಾಬ್ ಮೊಬೈಲ್ ಏನಿಲ್ವಾ?
ಮೊಬೈಲು ಮೊಬೈಲು ಎರಡು ತಾಳಿ ಅವ್ರ ಕೈ ಕೊಟ್ಟಿದ್ದೀನಿ ನೋಡ್ರಿ.
ಕೊಟ್ಟಿದ್ಯಾ?
ನಾಳೆ ಯಾರೋ ಗೊತ್ತಿಲ್ಲಪ್ಪ, ಯಾವ ದೇವಸ್ಥಾನದ ತಂದವ್ರು.
ಒಟ್ನಲ್ಲಿ ಜೋಬಲ್ಲಿ ಇತ್ತು.